Jai Anjaneya. Bigg Boss Kannada season twelve start ಆಗಿ ಫಿಫ್ಟಿ ಸೆವೆಂತ್ ಡೇ ಆಗಿದೆ. ವೈಲ್ಡ್ ಕಾರ್ಡ್ ಎಂಟ್ರಿ ಯಾವಾಗ, ಯಾರು ಬರ್ತಾರೆ, ಬಿಗ್ ಬಾಸ್ ಮನೇಲಿ ರಕ್ಷಿತಾ ಶೆಟ್ಟಿ ಟಾರ್ಗೆಟ್ ಯಾರು, ಬಿಗ್ ಬಾಸ್ ಮನೇಲಿ ಏನಾಗ್ತಿದೆ ಅಂತ ನೋಡೋಣ. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಲ್ಲಿ ಥರ್ಡ್ ವೀಕ್ಗೆ ಹನುಮಂತು ಬಂದಂಗೆ ಈ ಸೀಸನಲ್ಲಿ ರಘು, ಸೂರಜ್ ಆ್ಯಂಡ್ ರಿಷಾ ಗೌಡ ಬಂದಿರ್ತಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ ಅಲ್ಲಿ ಫಿಫ್ಟಿಯತ್ ಡೇಗೆ ರಜತ್ ಬಂದಂಗೆ ಈ ವಾರ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗುತ್ತೆ. ಅಕಾರ್ಡಿಂಗ್ ಟು ಸಿಕ್ಕಿರೋ ಇನ್ಫಾರ್ಮೇಶನ್ ನೋಡೋದಾದ್ರೆ ಉಗ್ರಂ ಮಂಜು ಬರ್ತಿದ್ದಾರೆ. ಆಕ್ಚುಲಿ ಇವರು ಒನ್ ವೀಕ್ ಇದ್ದು ಹೋಗೋ ಗೆಸ್ಟ್ ಆಗಿ ಬರ್ಬೋದು. ಇದ್ರ ಜೊತೆಗೆ ಒಂದ್ ಸ್ಪೆಷಲ್ ವೈಲ್ಡ್ ಕಾರ್ಡ್ ಎಂಟ್ರಿ ಇಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. Bigg Boss Kannada season twelve grand opening ದಿನ ಬಿಗ್ ಬಾಸ್ ಮನೆಯಲ್ಲಿ ಇರೋ ಆನೆನ ಸುದೀಪ್ ಅವರು ತೋರಿಸಿದ್ರು. ಅದು ರೋಬೋಟಿಕ್ ಆಗಿರೋದ್ರಿಂದ ಟ್ರಂಕ್ ಲಿಫ್ಟ್ ಮಾಡುತ್ತೆ. ಈ ವಿಷಯ ಯಾವುದೇ ಕಂಟೆಸ್ಟೆಂಟ್ಗೂ ಗೊತ್ತಿಲ್ಲ. ಸೊ ಡೇ ಒನ್ ಇಂದ ನನಗೆ ಅನ್ಸಿದ್ಯೇನಪ್ಪ ಅಂದ್ರೆ, Bigg Boss Kannada season ten ಮನೆ ಆನೆ ಬರುವಾಗ ಈ ಆನೆ ಆ ಆನೆನ welcome ಮಾಡುತ್ತೆ ಅಂತ. ಜನ ಎಕ್ಸ್ಪೆಕ್ಟ್ ಮಾಡ್ತಿರೋ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ನೋಡೋದಾದ್ರೆ ರಜತ್, ವಿನಯ್ ಗೌಡ ಅಂಡ್ ಸಂಗೀತ. ಸೀಸನ್ ಲೆವೆನ್ ಇಂದ ರಂಜಿತ್ ಬರೋ ಚಾನ್ಸಸ್ ಇದೆ. ಇವರಲ್ಲಿ ಯಾರು ಬರ್ಬೋದು ಅಂತ ಕಮೆಂಟ್ ಮಾಡಿ. ರಕ್ಷಿತಾ ಶೆಟ್ಟಿ ಬಂದು ಅಶ್ವಿನಿ ಗೌಡ, ಜಾಹ್ನವಿ, ಸ್ಪಂದನ, ಧನುಷ್ ಇವರಲ್ಲಿ ಯಾರನ್ನ ಬೇಕಿದ್ರೂ ನಾಮಿನೇಟ್ ಮಾಡ್ಬೋದಾಗಿತ್ತು. ಅದ್ಬಿಟ್ಟು ಲಾಸ್ಟ್ ವೀಕಲ್ಲಿ ರಘುನ ರಕ್ಷಿತಾ ಶೆಟ್ಟಿ ನಾಮಿನೇಟ್ ಮಾಡ್ದಂಗೆ ಈ ವಾರನು ಗಿಲ್ಲಿ ನಟ ಅಂಡ್ ಕಾವ್ಯ ಶಿವನ ರಕ್ಷಿತಾ ನಾಮಿನೇಟ್ ಮಾಡಿರೋದು ಕೊಟ್ಟಿರೋ ರೀಸನ್ ಹಂಡ್ರೆಡ್ ಪರ್ಸೆಂಟ್ ರಾಂಗ್ ಆಗಿದೆ ಅಂತ ಜನ ಬೈತಿದ್ದಾರೆ. ಇದ್ರ ಬಗ್ಗೆ ಕಿಚ್ಚನ ಪಂಚಾಯಿತಿ ಆಗ್ಬೇಕು. ರಕ್ಷಿತಾ ಶೆಟ್ಟಿ ಮಾಡಿರೋ ನಾಮಿನೇಷನ್ ನೋಡೋದಾದ್ರೆ ಸೇಫ್ ಗೇಮ್ ಆಡ್ತಿರೋದು ಎವಿಡೆಂಟ್ ಆಗಿ ಕಾಣಿಸ್ತಿದೆ. ಬಟ್ ಈ ತರ ಸೇಫ್ ಗೇಮ್ ಆಡಿದ್ರೆ ಜನ ಸಪೋರ್ಟ್ ಮಾಡಲ್ಲ. ಜೆನ್ಯೂನ್ ಆಗಿರ್ಬೇಕು. ಟೀಮ್ ಅಂತ ಬಂದ್ರೆ ಒಂದ್ ಕಡೆ ಸ್ಟ್ಯಾಂಡ್ ತಗೋಬೇಕು. ಅಪ್ಕಮಿಂಗ್ ಡೇಸ್ ಅಲ್ಲಿ ಏನೇನ್ ಡೆವಲಪ್ಮೆಂಟ್ಸ್ ಆಗುತ್ತೆ ಅದ್ರ ಬೇಸ್ ಮೇಲೆ ಡೀಟೇಲ್ ಆಗಿ ವಿಡಿಯೋ ಮಾಡ್ತೀನಿ. ಇದ್ರ ಬಗ್ಗೆ ನಿಮ್ ಒಪಿನಿಯನ್ ಕಮೆಂಟ್ ಮಾಡಿ. ಇದೇ ತರದ ರಿವ್ಯೂಸ್ಗೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.